ರೂಪ, ಶ್ರೀ ಗುರುವೇ ಲಿಂಗರೂಪ, ಶ್ರೀ ಗುರುವೇ ಜಂಗಮ ರೂಪ. ಶ್ರೀ ಗುರುವು ಇಲ್ಲದೆ ಭವಬಂಧನಕ್ಕೆ ಮುಕ್ತಿ ಇಲ್ಲವೆಂದಾತ ಕಳ್ಳಿಗುದ್ದಿ ಕಪರಟೀಶನಲ್ಲಿ ಶರಣಾರ್ಥಿಗಳನ್ನು ಸಲ್ಲಿಸ್ತಾ ಈ ನಾಡಿನ ಎಲ್ಲ ದಾರ್ಶನಿಕರನ್ನ, ಚಿಂಚಲಿಯ ಮಾಯಾತಾಯಿಯನ್ನ, ಕಳ್ಳಿಗುದ್ದಿ ಕಪರಟೀಶ ಕಳ್ಳಿಗುದ್ದಿ ಕಪರಟಿಯ ಮಹಾದೇವಪ್ಪನವರನ್ನ ಸ್ಮರಣೆ ಮಾಡಿಕೊಂಡು ಜ್ಯೋತಿಯಲ್ಲಿ ಕಾಣುತ್ತರೆ ಗುರು ಸಮರ್ಥನ ರೂಪ, ಧ್ಯಾನದಿಂದ ನೋಡಿದರೆ ಸರ್ವಶಕ್ತಿ ರೂಪ, ಹರಿ ಅವತಾರಿ ಒಡಲೊಳಗೆ ಇಟ್ಟು ಈ ಜಗತ್ತನ್ನೇ ಕಾಪಾಡುವಂತಹ ಪುಣ್ಯಾತ್ಮ. ಎಲ್ಲ ಗುಡಿಗಳಲ್ಲಿ ಕಲ್ಲ ದೇವರ ನೋಡಿರಬಹುದು ನೀವು, ಎಲ್ಲ ಗುಡಿ ಒಳಗ ಎಲ್ಲ ಗುಡಿ ಒಳಗೆ ಕಲ್ಲ ದೇವರ ನೋಡಿರ್ಬೋದು. ಮಾತನಾಡುವ ದೇವರು ಎಲ್ಲಾದ್ರೂ ಬಂಡಿಗಣಿ ಶ್ರೀ ಮಠದೊಳಗದಾರ ದಾನೇಶ್ವರ ಅಪ್ಪಾಜಿಯವರು, ದಾನೇಶ್ವರ ಅಪ್ಪಾಜಿಯವರು ಅಂತ ಅಪ್ಪಾಜಿಯವರ ಪಾದಾರವಿಂದಗಳಲ್ಲಿ ಕೂಡ ನತಮಸ್ತಕನಾಗಿ, ಜೊತೆಗೆ ಚಿಂಚಲಿ ಸರ್ಕಾರ ಅವರು, ಈ ಚಿಂಚಲಿ ಭಾಗದ ಒಡೆಯರವರು, ಇಡೀ ಎಲ್ಲಿ ನೋಡ್ತೀವಿ ಭೂಮಿನ ಅವ್ರದೈತೆಲ್ಲ ಅಂತವ್ರು ಇವತ್ತು ದಾಸೋಹ ಮಾಡಕತ್ತಾರೆ. ಬಂಡಿಗನಿ ಮಠ ದಾಸೋಹ ಮಾಡ್ತೈತೆ ಅಂದ್ರ ನಂದು ಒಟ್ಟ ಈ ಭೂಮಿ ಒಡೆಯ ಮಾಲಕನವಾದನ, ಅವನ ಜಾಗ ಅವನ್ ಕೊಡೋಕ್ ನಂದೇನು ಹೋಯ್ತು ಅಂತ ಹೇಳಿ ಇವತ್ತು ಸೇವೆಗೆ ಕೊಟ್ಟಿದ್ದಾರೆ. ಆ ಸರ್ಕಾರದಲ್ಲಿ ಕೂಡ ನಾನು ಶರಣಾರ್ಥಿಗಳನ್ನು ಸಲ್ಲಿಸ್ತಾ ಇದ್ದೀನಿ. ಜೊತೆಗೆ ನಮ್ಮ ಮಾಯಾಕ ದೇವಿಯ ಮೂಲ ಅರ್ಚಕರು ಕೂಡ ಬಂದಿದ್ದಾರೆ, ಅವರನ್ನು ಕೂಡ ಶರಣಾರ್ಥಿಗಳನ್ನು ಸಲ್ಲಿಸ್ತಾ ನಮ್ಮ ರಾಮಣ್ಣ ಕಾಕ ಅವರು, ವೇದಿಕೆ ಮೇಲಿರುವ ಎಲ್ಲ ಹಿರಿಯರು ಎಲ್ಲರಿಗೂ ಶರಣಾರ್ಥಿಗಳನ್ನು ಸಲ್ಲಿಸ್ತಾ,
ಚೇಂಜ್ ನಾಲ್ಕು ಸಾವಿರದ ಇದಕ್ಕೆ ಕ್ಲಿಕ್ ಮಾಡಕು ಹಿಂಗ್ಯಾಕು ಅಲ್ಲೇ ಚೇ ಅಲ್ಲೇ ಚೇಂಜ್ ಮಾಡು.
ಮಾತನಾಡುವ ದೇವರು ಬಂದಾನ. ಆ ಮಾತನಾಡುವ ದೇವರು
ಟ್ಯಾಂಪ್ ಟ್ಯಾಂಪ್
ಹೆಂಗ ನಮಗೆ ಸಿಗುತ್ತಾನೋ ಅಂತಂದ್ರ ಧ್ಯಾನ ಮಾಡ್ಬೇಕು.
ಭಾಳ ಆತ, ನಾಲ್ಕು ಸಾವಿರ ಚಿಲ್ಲರ್ ಇಡು.
ಎಲ್ಲಿ ತನು ಮನ ಕಾಯ ವಾಚ ಮನಪೂರ್ವಕವಾಗಿ ನೀ ಎಲ್ಲಿ ಕೂತು ಧ್ಯಾನ ಮಾಡ್ತೋ ಅಲ್ಲೇ ಬಂದು ನಿಮಗೆ ದರ್ಶನ ಕೊಡುವಂತ ಮಾಲಕ ಸಾಕ್ಷಾತ್ ನಾರಾಯಣನ ಅವತಾರ ದಾನೇಶ್ವರ ಅಪ್ಪಾಜಿ ಈ ಲೋಕಕ್ಕೆ ಬಂದು ಈ ಜಗತ್ತನ್ನು ಉದ್ಧಾರ ಮಾಡಕ್ ಬಂದಾರ.
ಇನ್ನ ಹಾಕ, ಇನ್ನ ಇನ್ನ ಹಾಕ, ಇನ್ನ ಹಾಕ. ಬೇಡ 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 ಬೇಡ. ನಾಲ್ಕು ಸಾವಿರದ ಎಂಟುನೂರು ಇಡು, ಬಿಡು ಸಾಕು.
ನಾವು ನೆನಪಿರ್ಬೇಕು. ಅಪ್ಪ ಅವರು ಎರಡು ನೂರ ಎಂಬತ್ತು ಕಡೆ, ಎರಡು ನೂರ ಎಂಬತ್ತೆರಡು ಕಡೆ ವರ್ಷಾನ ಪೂರ್ತಿ ದಾಸೋಹವನ್ನ ಮಾಡ್ತಾರೆ. ಎಲ್ಲೆಲ್ಲಿ ಸುಕ್ಷೇತ್ರ, ಎಲ್ಲೆಲ್ಲಿ ಧರ್ಮದ ಜಾತ್ರೆ ಇಟ್ಟು ಧರ್ಮದ ಜಾತ್ರೆ ಒಳಗ ಧರ್ಮದ ಧರ್ಮರಾಜನ ಮಗ ಬಂದು ಆ ದಾಸೋಹದ ಸೇವೆ ಮಾಡಕತ್ತಾನ ಅಪ್ಪ ಅನ್ನೋದನ್ನ ನಾವೆಲ್ಲ ನೆನಪಿಟ್ಕೊಂಡು.
ಟಿವನ್ ಪಿಟ್ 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 ಅದು ಸೀಟ್ ಹೊಡಿಪಾ. ಓಕೆ ಮಾಡು.
ನೀವು ಏನ್ ಕೊಟ್ರೆ ಸಾಕಂತೀರಿ?
ಓಕೆ ಮಾಡ್ಬಿಡು, ಸಾಕು ಬಿಡು.
ಅಪ್ಪನ ಕಡೆ ಮನಸ್ಸಿನಾಗ ಕುತ್ಕೊಂಡು ಏನೆಲ್ಲ ಬೇಡ್ತೀರಿ? ಆ ಯಪ್ಪ ನನ್ನ ಮಗಳ ಮದುವೆ ಆಗ್ಲಂತ ಕೇಳ್ತೀರಿ, ತಥಾಸ್ತೋತಾನು. ಮಗ್ಗೊಂದು ಕನ್ಯಾ ಸಿಗ್ಲತ್ತೀರಿ, ತಥಾಸ್ತೋತಾನು.
ಇದು ಅರವತ್ತು
ಮದುವೆ ಆದ್ಯಪ್ಪ ಅವಕ್ಕೆ ಮಕ್ಕಳಿಲ್ಲ ತಾನು, ತಥಾಸ್ತೋತಾನು. ಭೂಮಿ ಬೇಕಂದ್ರೆ ಭೂಮಿ ಕೊಡಿಸ್ತಾನೋ, ಮನಿ ಬೇಕಂದ್ರೆ ಅವ್ರಿಗೆ ಮನಿ ಕೊಡಿಸ್ತಾನೋ.
ಕಡಿಮೆ ಮಾಡ, ಇಲ್ಲಿ ಕಡಿಮೆ ಮಾಡ.
ಬರೀ ನೀವು ಮನಸ್ಸಿನ್ಯಾಗ ಬೇಕಂದ್ರ ಬೇಕಾದ ಕೊಡುವಂತ ಅವ ಬಾಯ ಬಂದು ಕೇಳಂಗಿಲ್ಲ. ಮತ್ತಿಲ್ಲಿ ಅಪ್ಪ ಅದಕ್ಕೆ ಇದು ಬೇಕು ಅಂತ ಬಂದು ಕೇಳಂಗಿಲ್ಲ. ಮನದ ಕೊನೆಯ ಮಾಲಕನ ಅವನದಾನ. ನೀ ಎಲ್ಲಿ ಕುತ್ಕೊಂಡು ಬೇಡ್ತಿ ಬೇಡು, ಟಪಾಲು ಬಂದು ಅಪ್ಪನ ಮುಂದೆ ಹಾಜರಾಗ್ತಾವ, ಸ್ಯಾಂಕ್ಷನ್ ಮಾಡ್ತಾನ, ಸ್ಯಾಂಕ್ಷನ್ ಮಾಡ್ತಾನ.
ಬಿಡು.
ಇಂಥ ಮಾಲಕಗ ಎಷ್ಟು ಪ್ರಶಸ್ತಿಗಳು ಹೇಳಾಕ ಹೆಸರು ಸಾಲಂಗಿಲ್ಲ. ಎಷ್ಟು ಪ್ರಶಸ್ತಿಗಳು. ರಡ್ಡೆ ರಟ್ಟಿ ಒಳಗ ಬಸವರಾಯಣ್ಣ ಪ್ರಶಸ್ತಿ, ರಡ್ಡೆ ರಟ್ಟಿ ಒಳಗ ರೇಣುಕ ಬಸವ ಪ್ರಶಸ್ತಿ, ಬಾಗೋಜಿ ಕೊಪ್ಪದೊಳಗ ಭಾಸ್ಕರ ಭಾವೈಕ್ಯ ಭಾಸ್ಕರ, ಬಾಗೋಜಿ ಕೊಪ್ಪ ಹಿರೇಮಠದಿಂದ ಭಾವೈಕ್ಯ ಭಾಸ್ಕರ, ಕಪರಟ್ಟಿ ಕಳ್ಳಿಗುದ್ದಿ ಮಠದಿಂದ ಕಾಯಕ ಯೋಗಿ ಕನ್ನಡ ಜ್ಯೋತಿ. ಮೊನ್ನೆ ನಡೀತ ಔರಾದಿ ಒಳಗೆ ಎಂತಾದದು, ಔರಾದಿ ಒಳಗೆ ಸರ್ಕಾರಿ ಶ್ರೀಶೈಲ ಜಗದ್ಗುರು ಮಹಾಸನ್ನಿಧಿಯವರು ಬಂದಿದ್ರು. ಶ್ರೀಶೈಲ ಜಗದ್ಗುರುಗಳು ಅಜ್ಜವ್ರದು ಮೆರವಣಿಗೆ ಆತು. ಮೆರವಣಿಗೆ ಐದು ಸಾವಿರ ಜನ, ಐದು ಸಾವಿರ ಜನ ಸೇರಿ ಅನೇಕ ಕುಂಭೋತ್ಸವ, ಆನಿ, ಆ ಒಂಟಿ, ಕುದುರೆ, ಏನದು ವೈಭವ. ಕೈಲಾಸ ವೈಕುಂಠ ಏಕಾಗಿಬಿಟ್ಟಿತ್ತು ಎಲ್ಲಿ? ಔರಾದಿ ಗ್ರಾಮದಾಗ. ಕೈಲಾಸ ವೈಕುಂಠ ಎರಡೂ ಕೂಡ. ಯಾಕಂದ್ರೆ ಶಿವನ ಬಂದಾನು, ವೆಂಕಟಪತಿನೂ ಬಂದಾನು. ಇಬ್ಬರದು ಇತಿಹಾಸದೊಳಗೆ ಬರೆದಿಡ್ಬೇಕಿದನ್ನ. ಯಾಕಂತಂದ್ರೆ ಜಗದ್ಗುರುಗಳ ಜೋಡಿ ಇಲ್ಲಿವರೆಗೂ ಯಾರು ಕೂತಿಲ್ಲ ರಥದಾಗ. ಇದು ನೆನಪಿಲ್ಲ ನಿಮಗ. ಜಗದ್ಗುರುಗಳ ಜೋಡಿ ಹಾ ಅದು ಅಟ್ಟ ಕಷ್ಟ ಐತೆ, ದಗದ ಸೂಕ್ಷ್ಮ ಐತೆ ಅದಲ್ಲ, ಸಣ್ಣ ದಗದಲ್ಲದ. ಅಲ್ಲಿ ಅವರು ಅಪ್ಪನ ಕರೆದ ಬಾಜು ಕುಣಿಸ್ಕೊಳ್ತಾರ ಅಂತಂದ್ರ ಸುಮ್ಮ ಏನು ಕೆಂಪ್ ಬರಿಬೇಕಾರ ನೀವು? ಶ್ರೀಶೈಲ ಜಗದ್ಗುರುಗಳು ಕೈ ಹಿಡಿದು ಕರ್ಕೊಂಡು ಬಾಜು ಕುಣಿಸ್ಕೊಳ್ತಾರ ಅಂತಂದ್ರೆ ಅಲ್ಲಿ ಕೆಂಪರಿಬಿ ಹಾಕ್ಯಾರಣ? ಕೆಂಪರಿಬಿ ಹಾಕಿಲ್ಲ. ನೋಡಿದ್ರ ಮುಲ್ಲಾನು ಹೌದ, ಅಲ್ಲಾನು ಹೌದ. ನೋಡ್ರ ಆಗ ಬಂದು ಅಪ್ಪ ಅಲ್ಲಾಗಿ ಬಂದ, ಮುಲ್ಲಾಗಿ ಬಂದ್ ಹೆಂಗ ಹೌದಲ್ಲ? ಹರಿನ ಸರ್ವಶಕ್ತಿ ರೂಪ. ಹೆಂಗ ಮಹಾಭಾರತದೊಳಗ ಅರ್ಜುನನಿಗೆ ಒಂದ ಕ್ಷಣದೊಳಗ ವಿಶ್ವರೂಪವನ್ನು ತೋರಿಸಿದಂತ, ಹಂಗ ಅಪ್ಪ ನೀ ಯಾವ ದೇವರತೆಗೆ ಹೋಗ್ತಿ, ಎಲ್ಲಾ ದೇವರತೆಕ ಕಣ್ಣು ಮುಚ್ಚಿ ನೋಡಿದಂದ್ರ ಅವ ಇರ್ತಾನ, ಅವ ಇರ್ತಾನ. ಯಾಕಂದ್ರೆ ನೋಡು ಕಣ್ಣು ಬೇಕಾಗ್ಯಾವ, ನೋಡು ಕಣ್ಣು. ಬಾಳ ಮಂದಿ ಏ ಸ್ವಾಮಿಗಳ ಜೋಡಿ ಏನ್ರಿ ಹೌದಾ ಫೋಟೋ ಹಾಕೋದ ಅಂತಾರ. ಅವ್ರು ನೋಡೋ ಕಣ್ಣಿಲ್ಲ, ಅವು ಸುಮ್ ಬಂದ ಹಂಗ ಇವು ನೋಡೋ ಕಣ್ಣಿಲ್ಲ. ಸನ್ಯಾಸಿ ಬೇರೆ, ಗೃಹಸ್ಥ ಬೇರೆ, ಏನು ಹುಚ್ಚುವ? ಒಳಗೇನಕ್ ನೋಡ್ಬೇಕಾಗೈತಿ, ಮ್ಯಾಲಿಂದ ನೋಡಿ ಏನ್ ತಗೊಂಡ್ ಮಾಡೋದಿ, ಒಳಗಿಂದ ನೋಡ್ಬೇಕಾಗಿ. ಅಂಟು ಹುಚ್ಚು ಮಂದಿ ಐತಿ ನೋಡಿ ಜಗತ್ತ. ನೋಡ್ ನೋಡ್ ಕೇಳಿದ್ರ ಸಿಟ್ಟು ಬರ್ತೈತಿ ನಮಗ, ಹುಚ್ಚು ಮಂದಿ ಅಂತ. ಯಾಕಂದ್ರೆ ಒಳಗ ಕ್ಯಾಮಿ ಹಾಕ್ಯಾನ, ಅದನ್ನ ನೋಡ್ರಿ, ಒಳಗ ಕ್ಯಾಮಿ ಹಾಕ್ಯಾನ, ಮ್ಯಾಲಿಂದ ತಗೊಂಡ್ ಏನ್ ಮಾಡೋದ್ರಿ? ಜಗದ್ಗುರು ಮಹಾಸನ್ನಿಧಿಯವರು ಅಪ್ಪನ ಕರ್ಕೊಂಡು ಬಾಜು ಕುಣಿಸ್ಕೊಂಡು ಎಷ್ಟು ಕುಲು ಕುಲು ಇಬ್ರು ನಗಾತಿದ್ರು ಅಂತಂದ್ರ ಅಪ್ಪ ಮಕ್ಕಳದ್ ಏನ್ ಹೇಳೋದ ಸುದ್ದಿ, ಏನ್ ಚೀಸ್ ಅದ ಇಬ್ಬರು, ಏನ್ ಮಜಾ ಇತ್ತದ, ಎಷ್ಟ ಆನಂದ, ಅವರು ಅಷ್ಟ ಆನಂದ, ಇವರು ಅಷ್ಟ ಆನಂದ, ಎಷ್ಟು ಸಂತೋಷ ಇದು. ಹ ಈ ಭಾಗ್ಯ ಯಾರ್ಯಾರು ನೋಡಕ್ ಸಿಗತೇನೋ? ಮತ್ ಹೇಳ್ತಾನಪ್ಪ, ನಿಮ್ಮನ್ನೆಲ್ಲ ನೋಡಿ ನಮ್ಮದು ಭಾಗ್ಯ ಅಂತ ಹೇಳ್ತಾನೆ. ಏನ್ ಹೇಳಪ್ಪ, ಈ ಮಾಲಕನ ಜೋಡಿ ಈ ಕಾಲದೊಳಗೆ ಅವನ ಜೊತೆ ಅದು ಇತಿಹಾಸದೊಳಗೆ ನಾವು ಅದೀವಿ ಅನ್ನೋದನ್ನೇ ನಮ್ಮ ಪೂರ್ವ ಜನ್ಮದ ಪುಣ್ಯ ಅನ್ನೋದನ್ನ ನಾವೆಲ್ಲ ನೆನಪು ಮಾಡ್ಕೊಳ್ಬೇಕು. ಪೂರ್ವ ಜನ್ಮದ ಪುಣ್ಯ. ಯಾಕಂತಂದ್ರೆ ಅಜ್ಜರ್ ಜಗತ್ತೊಳಗೆ ಹೇಳ್ದೆ ನಾವು, ಹಿಂದೂ ಇದ್ದಾರ್ರಿ ಹಿಂದೂ ಇದ್ದಾರ್ರಿ ಇಬ್ರು ಕೂಡ ಇದ್ದವ್ರಿ ಅಂತ ಹೇಳಿದು ಅವ್ರ ಅಪ್ಪರಿಗೆ ಪಟಕನ ಅಸ್ತಿ ಗದ್ದಕ್ಕೆ ಹೋಗ್ಲಿಲ್ಲ ಅವರು, ಗದ್ದಕ್ಕೆ ಹೋಗ್ಲಿಲ್ಲ ಅವರು. ಅಂದ್ರೆ ಅದು ಸೂಕ್ಷ್ಮ ಐತೆ, ಅದು ಅದು ಕೊಂಡಿ ಬಬಲಾದಿ ಕೊಂಡಿ ತಿಳಿಯಾರಿಗೆ ತಿಳಿತೈತೆ ಅದು. ಈ ಬಬಲಾದಿ ಮಂಡಿಗೆ ಪದ ತಿಳಿಯಾರಿಗೆ ತಿಳಿತೈತಿ, ಹಂಗ ಸಿಕ್ಕಾರಿಗೆ ತಿಳಿಯಂಗಿಲ್ಲ ಅದ. ಯಾಕಂತಂದ್ರೆ ಹೇಳಿದ್ರವ್ರು ಧರ್ಮಕ್ಕಾಯಿ ಒಡೆಯ ಬಂದಾನ, ಬಸವಣ್ಣ ಬಂದಾನ ಅಂತ ಹೇಳಿ. ಸಾಕ್ಷಾತ್ ಬಸವಣ್ಣನ ಸ್ವರೂಪ, ಶಿವನ ಕಂದ. ಮೊನ್ನೆ ನೋಡ್ರಿ ಮಲ್ಲಿಕಾರ್ಜುನ ಕಂದ, ಎಂತ ಪ್ರಶಸ್ತಿ, ಎಟ್ಟ ಆನಂದ. ಮಲ್ಲಿಕಾರ್ಜುನ ಕಂದ ಸಾಮಾನ್ಯ ಮಾತನ. ಶ್ರೀಶ ಭಾರತ ಭೂಮಿ ಒಳಗ ಮೇರು ಪರ್ವತ ಯಾವಂದೈತಿ ಅಂತಂದ್ರ ಶ್ರೀಶೈಲ ಮಲ್ಲಿಕಾರ್ಜುನ ಮೇರು ಪರ್ವತದ ಮೇರು ಪರ್ವತ ದಕ್ಷಿಣ ದಿಗ್ಭಾಗಿ ಮೇರು ಪರ್ವತ ಒಂದು ಈ ಭಾರತ ದೇಶದೊಳಗ ದೊಡ್ಡ ಪರ್ವತ ಎತ್ತರ ಯಾವ್ದಂತಂದ್ರ ದಕ್ಷಿಣ ಭಾಗಕ್ಕ ಭಾರತ ದೇಶಕ್ಕ ಅದೇ ಶ್ರೀಶೈಲ. ಅಂತ ಪರ್ವತ ಒಡೆಯನ ಹೆಸರು ಅವನ ಕಂದಿವ.
ಅಪ್ಪನ ಕಂದ ಮಲ್ಲಿಕಾರ್ಜುನ ಕಂದ ಅಂತ ಪ್ರಶಸ್ತಿ ತಗೊಳ್ಳುವಾಗ ಅಪ್ಪ ಅಂತಿದ್ದ. ಬಬಲಾದಿ ಮುಂಡಿಗೆ ಒಳಗೆ ಬರ್ದದ ಹರಣ ಕಂದ ಅಂತಿತ್ತಪ್ಪ, ಮಲ್ಲಿಕಾರ್ಜುನ ಬೇರೆ ಅಲ್ಲ, ಹರ ಬೇರೆ ಅಲ್ಲ, ಅವನ ಹೆಸರು ಅಂತ ಹೇಳ್ತಿದ್ದ. ಯಾಕಂದ್ರ ನಿಜವಾಗಿಯೂ ನಿಜವಾಗಿಯೂ ಅಪ್ಪನು ಇಷ್ಟು ಕುಲು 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 ನಗುತ್ತಿದ್ದ. ನಮ್ಮ ಶರಣರಂತಿ ಏನು ನಾಮಸ್ಮರಣೆ ಮಾಡಿರದ, ಅಪ್ಪನ ಜೋಡಿ ನಾಮಸ್ಮರಣೆ ಮಾಡೇ ಮಾಡೋರು. ನಾವಟ್ಟು ಸುಮ್ ಹೇಳೋರು, ಇದನ್ನೊಂದಿಟ್ಟು ಸುಮ್ಮ ಟುಮ್ಮ ಮತ್ತೆ ಯಾಕಂದ್ರ ಬ್ಯಾಲೆನ್ಸ್ ನಮ್ದಾಗ ಏನಂದ್ರ ನಮ್ಮ ಅಪ್ಪ ಏನ್ ಮಾಡ್ಯಾರ, ಬ್ಯಾಲೆನ್ಸ್ ಕೆಲಸ ಮಾಡೋದು. ಒಟ್ಟ ಬ್ಯಾಲೆನ್ಸ್ ಮಾಡ್ಬೇಕಲ್ಲ, ಅಲ್ಲಿ ಅವ್ರನ್ನೂ ಬ್ಯಾಲೆನ್ಸ್ ಸೆಟ್ಟಿಂಗ್ ಮಾಡ್ಕೋತ ಮತ್ತ ನಮ್ಮದೇನಕ್ ಬಿಡುವಂಗಿಲ್ಲ, ಮತ್ ಕೈ ನಮ್ಮ ಕೈ ಬಿಡುವಂಗಿಲ್ಲ, ಅದನ್ನೊಂದಿಟ್ಟು ಹಿಡ್ಕೊಂಡು ಮತ್ ಜಕ್ಕೊಂಡು ಮತ್ತ ಒಟ್ಟಾರೆ ಆ ಇಟ್ಟು ಚಂದ ಆತದ. ಅದು ಅವರಾದಿ ಗ್ರಾಮದೊಳಗ ಇತಿಹಾಸದೊಳಗ ಇತಿಹಾಸ ಪುಟಗಳಲ್ಲಿ ಬರೆದಿರುವಂತಹದ್ದು. ಯಾಕಂತಂದ್ರೆ ಮತ್ತೆ ಹೊಳ್ಳಿ ನಾವು ಇದು ಹಿಂಗ ಎಲ್ಲಾ ಕೂಡಿಸಿ ಹಿಂಗ ಹರಿಹರರನ್ನ ಕುಂಡ್ರಿಸುವುದು ಅದು ಅದು ಕನಸಿನ ಮಾತು. ಯಾಕಂದ್ರೆ ಅಷ್ಟು ಚಂದ ಕಾರ್ಯಕ್ರಮ ಆತು. ಏನದು ನಿಜವಾಗಿ ಎಷ್ಟು ಹೇಳಿದ್ರು ಕೂಡ ಕಡಿಮೆದ ಪುಣ್ಯಾತ್ಮರೇ ಅಂತ ಪುಣ್ಯಾತ್ಮ ಈ ಲೋಕಕ್ಕ ಅನ್ನ ಹಾಕಕ್ ಬಂದಾನ. ಏನ್ರಿ, ಈ ಲೋಕಕ್ಕ ಅನ್ನ ಹಾಕಕ್ ಬಂದಾನ. ಯಾನ ನೋಡ್ರಿ, ಸರ್ಕಾರ ಅವರು ಭೂಮಿ ಕೊಟ್ರು, ಇಲ್ಲಿ ದಾಸೋಹ ಮಾಡಕ್ ಭೂಮಿ ಕೊಟ್ರು. ನಮ್ಮ ಘಟಪ್ ನಮ್ಮ ಕೃಷ್ಣಾ ನದಿ ಆ ತಾಯಿ ಬಂದ ಏನ್ ಮಾಡ್ಯಾಳ, ಗಂಗಾವ ಹರ್ದಾಳ. ಇಲ್ಲೇ ಕೃಷ್ಣಾ ತಾಯಿ ಬಂದ ಹರ್ದಳು. ಅಪ್ಪ ಏನ್ ಮಾಡ್ಯಾನ ಅಂತಂದ್ರ ಹೆಂಗ ಮನ್ ಜಗದ ಅಂದ್ರು, ನಮಗಟ್ ಎಲ್ಲಿಂದ ಬರ್ತೈತಿ ಹೇಳ್ರಿ ಅಂದ್ರು ಅವ್ರು. ಏನ್ರಿ, ಎರಡ್ನೂರ ಎಂಬತ್ತಕ್ಕೆ ಎರಡು ಕಡೆ ದಾಸೋಹ ಮಾಡ್ತೀರಿಪ್ಪ, ನಮಗಟ್ ಎಲ್ಲಿಂದ ಬರ್ತೈತಿ ಹೇಳ್ರಿ, ಮೂಲ ನಮಗಟ್ ತಿಳಿಸ್ರಿ ಅಂತಂದ್ರು. ಅಂದ್ರೆ ಇದು ಸಣ್ಣ ಮಾತಲ್ಲ ಅಂತ. ಈ ಜಗತ್ತಿನೊಳಗೆ ಯಾರಿಗೂ ನೀಗಲ್ದಂತ ಕೆಲಸ ಇದು. ಹೆಂಗ್ರಿ, ನಾವು ನಮ್ಮ ಮಠಗಳೊಳಗೆ ಜಾತ್ರೆ ಮಾಡ್ಬೇಕಂದ್ರೆ ಒಂದು ತಿಂಗಳ ಅಡ್ಡಾಡಿ ಎಲ್ಲಾ ಭಕ್ತರಿಗೆ ಭೇಟಿಯಾಗಿ ಒಂದ್ ಬಂದ್ ದಿವಸ, ಒಂದು ದಿವಸ, ಎರಡು ದಿವಸ, ಮೂರು ದಿವಸ ಮಾಡೋದನ. ಈಗೇನ್ ಬೆವ್ರು ಬಿಡತ್ಲ ಮಾತಾಡಿ ಹಿಂಗ ಬೆವ್ರು ಬಿಟ್ಟು ಹೋಗತ್ ನಮ್ಮದ. ಅಪ್ಪ ಇಂಥವ್ ಎಟ್ ಮಾಡ್ತಾನೋ ಏನ ಸುದ್ದಿ ಬೇರೆ, ಯಾರು ಮಾಡ್ತಾರೋ, ಯಾರು ನೀಡ್ತಾರೋ, ಯಾರು ಉಣ್ತಾರೋ ಏನದು ಗೊತ್ತಾನೆ ಇಲ್ಲ. ಎಲ್ಲವೂ ಅದು ಅಪ್ಪನ ಲೀಲೆಯಿಂದ ಇದೆಲ್ಲವೂ ನಡೀತದ ಅನ್ನೋದು ನಾವೆಲ್ಲವೂ ನೆನಪಾಟ್ಕೊಳ್ಬೇಕು. ಮತ್ ನಾ ಅಡಿಗೆ ಮಾಡೀನಿ, ನಾ ನೀಡೀನಿ ಅಂದಿರ್ ಮತ್ತೆ ಯಾರು ಏ ಹುಚ್ಚ ಬಿಡ್ರಿ, ಎಲ್ಲಿ ನೀವೇನ್ ನೀಡ್ತೀರಿ, ನೀವೇನ್ ಮಾಡ್ತೀರಿ? ಹಳ್ಳೂರು ಜಾತ್ರೆ ಒಳಗ ಲಕ್ಷಾಂತರ ಜನರಿಗೆ ಸರ್ಕಾರಜಿ ಹಳ್ಳೂರು ಜಾತ್ರೆ, ಗೋಕಾಕ್ ತಾಲೂಕ್ ಹಳ್ಳೂರು ಜಾತ್ರೆ ಒಳಗ ನನ್ನ ಅಂದಾಜು ಹತ್ತು ದಿನದೊಳಗ ಹತ್ತು ಲಕ್ಷಕ್ಕಿಂತಲೂ ಜಾಸ್ತಿ ಜನ ಆಗೋಗಿರ್ಬೇಕು. ಹತ್ತು ಲಕ್ಷಕ್ಕಿಂತಲೂ ಜಾಸ್ತಿ ಜನ ಆಗಿರ್ಬೇಕು. ಮುಂಜಾನೆ, ಮಧ್ಯಾಹ್ನ, ರಾತ್ರಿ ಕಂಟಿನ್ಯೂ ಮೂರು ಹೊತ್ತ ಮಹಾದಾಸೋಹ ಮಾಡಿದಂತ ಪುಣ್ಯಾತ್ಮರು ಅವರು ಈ ಜಗತ್ತಿನೊಳಗೆ ಯಾರಾದ್ರೂ ಅಂದ್ರೆ ಅದು ದಾನೇಶ್ವರ ಅಪ್ಪಾಜಿಯವರು ಅನ್ನೋದನ್ನ ನಾವು ನೆನಪಿಟ್ಕೊಳ್ಬೇಕು. ಅಂತ ಅಪ್ಪಾಜಿಯವರು ಮಾಡುವಂತ ದಾಸೋಹಕ್ಕ ನಾವೇನ್ ಮಾಡ್ಬೇಕಂತಂದ್ರೆ ಸೇವಾ ಮಾಡ್ಬೇಕು, ಸೇವಾ ಮಾಡ್ಬೇಕು. ಆ ಸೇವಾ ಮಾಡುವಂತ ಭಾವ ನಮ್ಮಲ್ಲಿ ಬರ್ಬೇಕು. ಯಾಕಂದ್ರೆ ಆ ಪರಮಾತ್ಮ ಆ ಶಕ್ತಿಯನ್ನ ಇಲ್ಲಿರುವಂತ ಎಲ್ಲ ಸದ್ಭಕ್ತರಿಗೆ ನಮ್ಮೆಲ್ಲರಿಗೂ.